ಸೊ ಈ ಕರಾವಳಿ ಮೈದಾನ ಪ್ರದೇಶ ಎದ್ರ ಮಧ್ಯದಲ್ಲಿ ಕಂಡು ಬರ್ತದೆ ನೋಡ್ರಿ. Come on, no discussion sir. Exactly ಕರ್ನಾಟಕದ ಕರಾವಳಿ ಮೈದಾನ ಪ್ರದೇಶ ಅರಬ್ಬಿ ಸಮುದ್ರ ಮತ್ತು ಹಾಗೂ ಯಾವ್ದು ಪಶ್ಚಿಮ ಘಟ್ಟಗಳ ಮಧ್ಯೆ. ಅರಬ್ಬಿ ಸಮುದ್ರ ಮತ್ತು ಪಶ್ಚಿಮ ಘಟ್ಟಗಳು ಅದಾವಲ್ಲ ಇಲ್ಲಿ? ಅದಾವ ಇಲ್ಲ? ಇಲ್ಲ ಐತಲ್ಲ ಪಶ್ಚಿಮ ಘಟ್ಟಗಳು. Yes no? So ಇದಕ್ಕೆ ನಾವು ಪಶ್ಚಿಮ ಘಟ್ಟಗಳು ಅಂತ ಕರೀತೀವಿ. ಬ್ಲೂ ಕಲರ್ಲಿ ಏನ್ ಮಾರ್ಕ್ ಮಾಡಿ ನಾನು, ಅದೇನದು ಕರಾವಳಿ ಮೈದಾನ ಪ್ರದೇಶ, ಬ್ಲೂ ಕಲರ್ಲೆ ಶೇಡ್ ಆಗಿರ್ತಕ್ಕಂಥದ್ದು. ಡನ್. ಸೊ ಇವಾಗ ಇದೇ ಒಂದು ಕರಾವಳಿ ಮೈದಾನ ಪ್ರದೇಶವನ್ನ ಮತ್ತೆ ನಾವು ಬೇರೆ ಬೇರೆ ಹೆಸರಲ್ಲಿ ಕರಿತೀವಿ, ಬೇರೆ ಬೇರೆ ಹೆಸರಲ್ಲಿ ಕರಿತೀವಿ. ಅದಕ್ಕಿಂತ ಮುಂಚೆ ಇದಕ್ಕೆ ಉದ್ದ, ಇದ್ರ ಉದ್ದ ಹೇಳ್ಬಿಟ್ರಿ ನಾವು. ಉದ್ದ ಎಷ್ಟು ಹೇಳ್ರಿ? 343.3 kilometers. But Karnataka 320 kilometers ಇದು ನಡೀತದಲ್ಲ, ಅಂಡರ್ಸ್ಟ್ಯಾಂಡಿಂಗ್? 343.3 kilometers. ಮುಂಚೆ 280 ಕಿಲೋಮೀಟರ್ಸ್ ಇತ್ತಿದು ಸೆಂಟ್ರಲ್ ಡೇಟಾ ನೋಡಿದ್ರೆ. ಕರ್ನಾಟಕದಾಗ 320 ಕಿಲೋಮೀಟರ್ಸ್ ಇದು. Isn't it simple? ನೀವು ಯಾವ ಎಕ್ಸಾಮ್ ಬರೀತಿರ್ತೀರಿ ಅದ್ರ ಮೇಲೆ ಡಿಪೆಂಡೆಂಟ್ ಅದು ನೀವು ಯಾವ ನಂಬರ್ ಯೂಸ್ ಮಾಡ್ಬೇಕಂತ ಹೇಳಿ. ನೀವು KAS ಬಂದ್ರೆ 320, IAS ಬಂದ್ರೆ 343.3. ಬಟ್ ಒಂದ್ ವೇಳೆ ಅವ್ರು ಅಪ್ಡೇಟ್ ಆಗಿ KAS ದಾಗು 343.3 ನ ಕೊಟ್ಟಿದ್ರೆ please go for 343.3. Understanding? Option ಒಳಗ 343.3 ಇರ್ಲಿಲ್ಲ ಅಂದ್ರೆ 320 ಹೋಗ್ಬೇಕು ನೀವು. ಎರಡು ಇರಲಿ ಮೂರನೇದು ಇರ್ತದ. ನಮ್ಮ ಕರಾವಳಿ ಮೈದಾನ ಪ್ರದೇಶದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಮಲ್ಪೆ ಅಂತ ಒಂದು ಪೋರ್ಟ್ ಕಂಡು ಬರ್ತದ ಉಡುಪಿ ಒಳಗ. ಅಂಡರ್ಸ್ಟ್ಯಾಂಡಿಂಗ್? ಅಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಫಿಶಿಂಗ್ ನ ಮಾಡ್ತಿರ್ತಾರ ಕರ್ನಾಟಕದಾಗ. ಆ ಫಿಶಿಂಗ್ ಎಲ್ಲದಕ್ಕಿಂತ ಜಾಸ್ತಿ ಯಾವ್ದ್ರ ಫಿಶ್ ತಳಿ ಎಲ್ಲದಕ್ಕಿಂತ ಜಾಸ್ತಿ ಬರ್ತಾವ ಅಂದ್ರೆ ಅದು ಬಂಗಡಿ, ಬಂಗಡ. ಯಾವ್ದು? ಬಂಗಡ. ನೀವು ಕೂಡ ಹೋಗಿ ಫಿಶಿಂಗ್ ಮಾಡಿದ್ರೆ ಡೆಫಿನೆಟ್ಲಿ ಒಂದ್ 10 ಫಿಶಿಂಗ್ ಒಳಗೆ ಡೆಫಿನೆಟ್ಲಿ ಒಂದ್ 4-5 ಬಂದ ಬಿಟ್ಟಿರ್ತಾವ ಬಂಗಡ. ಅರ್ಥ ಇಲ್ಲ? ಅದರ ಸಂಬಂಧ ನಾವು ಈ ಕರ್ನಾಟಕ ಕರಾವಳಿ ಮೈದಾನ ಪ್ರದೇಶವನ್ನ ಬಂಗಡಿ ಕರಾವಳಿ ಮೈದಾನ ಪ್ರದೇಶ ಅಂತ ಕರೀತೀವಿ. ಬಂಗಡಿ ಕರಾವಳಿ ಮೈದಾನ ಪ್ರದೇಶ. ಇದೇ ಬಂಗಡಿಗೆ ಇಂಗ್ಲಿಷ್ ಒಳಗ ಮ್ಯಾಕ್ರಲ್ ಅಂತ ಕರೀತಾರ. ಏನ್ ಕರೀತಾರ? ಮ್ಯಾಕ್ರಲ್. ಅದ್ರ ಸಂಬಂಧ ಇದನ್ನ ಕೆಲವೊಂದ್ಸರಿ ಮ್ಯಾಕ್ರಲ್ ಕರಾವಳಿ ಮೈದಾನ ಪ್ರದೇಶ ಅಂತಾನು ಕರೀತಾರ. ಏನಂತ ಕರೀತಾರ? ಮ್ಯಾಕ್ರಲ್ ಕರಾವಳಿ ಮೈದಾನ ಪ್ರದೇಶ. ಮ್ಯಾಕ್ರಲ್ ಕರಾವಳಿ ಮೈದಾನ ಪ್ರದೇಶ. ಇದೇ ಕರ್ನಾಟಕ ಕರಾವಳಿ ಮೈದಾನ ಪ್ರದೇಶವನ್ನ ಸರ್ ಕನ್ನಡ ಕರಾವಳಿ ಮೈದಾನ ಪ್ರದೇಶ ಅಂತ ಕರೀತಾರ. ಕನ್ನಡನೂ ಆಯ್ತು. ಆಮೇಲೆ ಕೆನರಾ ಕರಾವಳಿ ಮೈದಾನ ಪ್ರದೇಶ ಅಂತ ಕರೀತಾರ. ಅರ್ಥ ಇಲ್ಲ? ಸೊ ಕನ್ನಡ ಮತ್ತ ಕೆನರಾ ಕರಾವಳಿ ಮೈದಾನ ಪ್ರದೇಶ ಅಂತಾನು ಕರೀತಾರ. ಸರ್ ಇವಾಗ ಇದ್ರ ನಾವು ಅಗಲವನ್ನ ನೋಡ್ಲಿಕ್ಕೆ ಟ್ರೈ ಮಾಡುವಂತ ಅಗಲ. ಸರ್ ಅಗಲನ್ನ ನೋಡಿದಾಗ ನಿಯರ್ಲಿ ಅರೌಂಡ್ 10ರಿಂದ 70 ಕಿಲೋಮೀಟರ್ ಅಗಲ ಕಂಡು ಬರ್ತಿರ್ತದೆ ಇದು. 10ರಿಂದ 70 ಕಿಲೋಮೀಟರ್ ಅಗಲ ಕಂಡು ಬರ್ತಿರ್ತದೆ ಅಂದ್ರೆ ಫುಲ್ ಕಾನ್ಸಂಟ್ರೇಷನ್ ಬಿ ವೆರಿ ಕೇರ್ಫುಲ್. ನೀವೇನ್ ಕಾನ್ಸಂಟ್ರೇಟ್ ಮಾಡ್ಬೋದಿಲ್ಲ, ನಾವು ಮಾತು ಹೇಳ್ರಿ. ಈ ಕರಾವಳಿ ಮೈದಾನ ಪ್ರದೇಶದ ಅತ್ಯಂತ ಉತ್ತರ ಭಾಗದಲ್ಲಿ ಅದರ ಅಗಲ ಕಡಿಮೆ ಇತ್ತೋ ಜಾಸ್ತಿ ಇತ್ತೋ ಅದನ್ನ ಹೇಳ್ರಿ. ಕಡಿಮೆ ಐತಿ.
ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಮೊದ್ಲು ಕರೆಕ್ಟ್ ಆಗಿ ಗೊತ್ತ ಮಾಡ್ಕೋಬೇಕು ನೀವು, ಓಕೆನಾ? ಅವ್ರು ಮಾಡ್ಲಿತ್ತಿದ್ರಲ್ಲ NJ 9842, ಅಲ್ಲಿಂದ ಉತ್ತರ ಅಂದ್ರೆ ಅವ್ರದ್ದು ಹಿಂಗ್ ಹೊಂಟಿತ್ತು, ನಮ್ದು ಹಿಂಗ್ ಹೊಂಟಿತ್ತು, ಗೊತ್ತೈತಲ್ಲ ನಿಮಗೆ? Very good, well done, come on. So ಕರಾವಳಿ ಮೈದಾನ ಪ್ರದೇಶದ ಉತ್ತರದಲ್ಲಿ, ನಮ್ಮ ಕನ್ನಡ ಕರಾವಳಿ ಮೈದಾನ ಪ್ರದೇಶದ ಉತ್ತರದಲ್ಲಿ ಅಗಲ ಸ್ವಲ್ಪ ಕಿರಿದಾಗಿರ್ತಕ್ಕಂಥದ್ದು, ಆಮೇಲೆ ದಕ್ಷಿಣದಲ್ಲಿ ಇದು ಅಗಲವಾಗಿರ್ತಕ್ಕಂಥದ್ದು. ಒಂದ್ ವೇಳೆ ನಾ 10 ಕಿಲೋಮೀಟರ್ ಅನ್ಲಿತ್ತೇನೆ ಅಂದ್ರೆ 10 ಕಿಲೋಮೀಟರ್ ಇಲ್ಲಿ ಹೇಳಿರ್ತೇನೆ ಅದನ್ನ. ಉತ್ತರದಲ್ಲಿ 70 ಕಿಲೋಮೀಟರ್ ಇಲ್ಲಿ ಹೇಳಿದ್ದೇನೆ, ಇಲ್ಲಿ ಮಂಗಳೂರು ಕಡೆ ಹೇಳಿದ್ದೇನೆ ದಕ್ಷಿಣ ಕನ್ನಡದಲ್ಲಿ. Are you understanding? ಅದ್ರ ಸಂಬಂಧ ನೋಡ್ರಿ ಸರ್, ಎಕ್ಸಾಕ್ಟ್ಲಿ ಕರಾವಳಿ ಮೈದಾನ ಪ್ರದೇಶ ಹೆಂಗ್ ಕಂಡು ಬರ್ತಾವ ಅಂದ್ರೆ ಸರ್ ಹೆಂಗ್ ಕಂಡು ಬರ್ತದೆ ನೋಡ್ರಿ, ಈ ತರ ಕಂಡು ಬರ್ತಿರ್ತದೆ. Isn't it simple? So ಮೇಲ್ಗಡೆ ಎಷ್ಟೈತಿ? 10 ಕಿಲೋಮೀಟರ್. ಕೆಳಗಡೆ ಎಷ್ಟೈತಿ? 70 ಕಿಲೋಮೀಟರ್. ಒಂದ್ ವೇಳೆ ಸರ್ ನಿಮಗೆ ಕರಾವಳಿ ಮೈದಾನ ಪ್ರದೇಶದ ಉತ್ತರದಿಂದ ದಕ್ಷಿಣಕ್ಕೆ ಹೋದಂತೆ ಅದರ ಅಗಲ ಏನಾಗುವುದು ಅಂತ ಕೇಳ್ಬಿಟ್ರೆ ಅಗಲ ಹೆಚ್ಚಾಗುವುದು ಅಂತ ಹೇಳ್ಬೇಕು, ಓಕೆನಾ? ಸೊ ನಾವು ಉತ್ತರದಿಂದ ದಕ್ಷಿಣಕ್ಕೆ ಹೋದಂತೆ ಅಗಲ ಹೆಚ್ಚಾಗಿದೆ ಅಂತ ಬರ್ತೇವೆ ನೋಡ್ರಿ. Are you understanding? ಅರ್ಥ ಆಗ್ತಾ ಇಲ್ಲ? ಸೊ ಇದನ್ನಷ್ಟೇ ಸಪರೇಟ್ ಡ್ರಾ ಮಾಡಿ, ನಾನು ಎಲ್ಲಿರ್ತಕ್ಕಂಥದ್ದನ್ನ ಸಪರೇಟ್ ಆಗಿ ಡ್ರಾ ಮಾಡಿದ್ರೆ ಈ ತರ ಕಾಣ್ತಿರ್ತದ. Isn't it simple? ಗೊತ್ತಾಗ್ಲಿಲ್ಲ? Very good. ಇವಾಗ ನೋಡ್ರಿ, ಬೀವರಿಗೆ ಫುಲ್. ಇವಾಗ ಇದೇ ಕರ್ನಾಟಕ ಕರಾವಳಿ ಮೈದಾನ ಪ್ರದೇಶ ಅನ್ಕೊಂಡ್ಬಿಡ್ರಿ ಇದನ್ನ. ಎಕ್ಸಾಕ್ಟ್ಲಿ ಮೇಲ್ಗಡೆಯಿಂದ ಕೆಳಗಡೆವರೆಗೆ 343.3 ಕಿಲೋಮೀಟರ್ಸ್ ಅದ. ಅಂಡರ್ಸ್ಟ್ಯಾಂಡಿಂಗ್? ಸೊ ಈ 343.3 ಕಿಲೋಮೀಟರ್ಸ್ ಒಳಗ ಅಪ್ರಾಕ್ಸಿಮೇಟ್ಲಿ 170 ಕಿಲೋಮೀಟರ್ಸ್ ಅಷ್ಟು, 170 ಕಿಲೋಮೀಟರ್ಸ್ ಅಷ್ಟು ಅಂದ್ರೆ ಅರ್ಧ ಬಂದ್ಬಿಡ್ತದ ನನ್ನ ಅನ್ಸಿ ಮಟ್ಟಿಗೆ. 170 ಕಿಲೋಮೀಟರ್ಸ್ ಅಷ್ಟು ಯಾವ್ದ್ರ ಡಿಸ್ಟ್ರಿಕ್ಟ್ ಇಂದ ಬಾರ್ಡರ್ ಮಾಡ್ಲಿಕ್ಕೆ ಅಂದ್ರೆ ಉತ್ತರ ಕನ್ನಡ ಇಂದ. ಎದರಿಂದ? ಉತ್ತರ ಕನ್ನಡ ಇಂದ. ಅರ್ಥ ಅದಲ್ಲ? ಇನ್ನು 173 ಕಿಲೋಮೀಟರ್ಸ್ ಉಳಿತು. ಆ 173 ಕಿಲೋಮೀಟರ್ಸ್ ಒಳಗ ಅರೌಂಡ್ ಒಂದು 100 to 105 kilometres ಏನದಂದ್ರೆ ಉಡುಪಿ ಅದ. ಏನದ? ಉಡುಪಿ ಅದ. 170. ಆಮೇಲೆ ಇಲ್ಲಿಂದ ಇಲ್ಲಿಗೆ ಎಷ್ಟಾತ? 270 ಆತ. ಮೆಕ್ಕಿದ್ದ 343 ನಡೀತದ. ಏನಿದು? ದಕ್ಷಿಣ ಕನ್ನಡ ಸರ್. ಇದು ಏನಿದು? ದಕ್ಷಿಣ ಕನ್ನಡ. Are you understanding? ಇದು ಉತ್ತರ ಕನ್ನಡ ಆಯ್ತು, ಉತ್ತರ ಕನ್ನಡ ಆಯ್ತು, ಆಮೇಲೆ ಕೆಳಗಡೆದು ದಕ್ಷಿಣ ಕನ್ನಡ ಆಯ್ತು. ಸೊ ಇದ್ರ ಮೂಲಕ ನೀವ್ ಏನ್ ಅರ್ಥ ಮಾಡ್ಕೋಬಹುದು? ಏನ್ ಅರ್ಥ ಮಾಡ್ಕೋಬಹುದಿಲ್ರಿ ಸರ್? ಯಾವ ಜಿಲ್ಲೆಗಳದ್ದು ಕರಾವಳಿ ಮೈದಾನ ಪ್ರದೇಶ ಅತ್ಯಂತ ಉದ್ದವಾಗಿದೆ ಅಂತ ಕೇಳ್ಬಿಟ್ರೆ ಆರಾಮ್ಸೆ ಉತ್ತರ ಕನ್ನಡ ಹೇಳ್ಬೋದು. ಅತ್ಯಂತ ಕಡಿಮೆ ಇರತಕ್ಕಂಥದ್ದು ದಕ್ಷಿಣ ಕನ್ನಡ. ಸೊ ಉತ್ತರ ಕನ್ನಡ ಎಲ್ಲದಕ್ಕಿಂತ ಜಾಸ್ತಿ, ಸೆಕೆಂಡ್ ಹೈಯೆಸ್ಟ್ ಉಡುಪಿ, ಆಮೇಲೆ ದಕ್ಷಿಣ ಕನ್ನಡ. ನೆನ್ಪಿಡ್ತಿರಲ್ಲ? Very good. ಇದಂತೂ ನೆನ್ಪಿಟ್ವಿ ಸರ್. ಇವಾಗ ನಾವೇನ್ ಇದೆ ನೋಡ್ರಿ, ಈ ಪೂರ್ತಿ ನಮ್ಮ ಕೆನರಾ ಕರಾವಳಿ ಮೈದಾನ ಪ್ರದೇಶವನ್ನ, ಕೆನರಾ ಕರಾವಳಿ ಮೈದಾನ ಪ್ರದೇಶವನ್ನ, ಕೆನರಾ ಕರಾವಳಿ ಮೈದಾನ ಪ್ರದೇಶವನ್ನ ನಾವೇನ್ ಮಾಡ್ಬೋದು ನೋಡ್ರಿ, ಮೂರ್ ಪಾರ್ಟ್ಸ್ ಒಳಗೆ ಡಿವೈಡ್ ಮಾಡ್ಬೋದು on the basis of ಡಿಸ್ಟ್ರಿಕ್ಟ್ಸ್. ಓಕೆ, ಇದಕ್ಕ ಉತ್ತರ ಕೆನರಾ ಕರಾವಳಿ ಮೈದಾನ ಪ್ರದೇಶ ಅಂತ ಬರೀಬೋದು. ಉತ್ತರ ಕೆನರಾ ಕರಾವಳಿ ಮೈದಾನ ಪ್ರದೇಶ ಅಂತ ಬರೀಬೋದು. ಇದಕ್ಕ ಮಧ್ಯ ಕೆನರಾ ಕರಾವಳಿ ಮೈದಾನ ಪ್ರದೇಶ ಅಂತ ಬರೀಬೋದು. ಇದಕ್ಕ ದಕ್ಷಿಣ ಕೆನರಾ ಕರಾವಳಿ ಮೈದಾನ ಪ್ರದೇಶ ಅಂತ ಬರೀಬೋದು. ಗೊತ್ತಾಗಿಲ್ಲ? ಕೆನರಾ ಬೇರೆ, ಕನ್ನಡ ಬೇರೆ. ಅಂಡರ್ಸ್ಟ್ಯಾಂಡಿಂಗ್? ಕೆನರಾ ಅಂತ ಕರಾವಳಿ ಮೈದಾನ ಪ್ರದೇಶ ಕರೀಲಿತ್ತೆ ನಾವು. Are you understanding? So ನಾವು ಒಂದೇದ ಉತ್ತರ ಕೆನರಾ ಅಂತ ಬರಿತೇನೆ ಅನ್ಕೊಟ್ರಿ. ಇಲ್ಲೇನ್ ಬರಿತೇನೆ? ಉತ್ತರ ಕೆನರಾ ಕರಾವಳಿ ಅಂತ ಬರಿತೇನೆ ಅನ್ಕೊಡ್ರಿ. ಸೊ ಎಲ್ಲೈತಿ ಇದು? ಯೂಶಲಿ ಎಲ್ಲೈತಿ ಹೇಳ್ರಿ? ಎಲ್ಲೈತಿ ಹೇಳ್ರಿ ಇದು? ಎಲ್ಲೈತಿ? ವೆರಿ ಗುಡ್, ಉತ್ತರ ಕನ್ನಡದಲ್ಲಿ ಇರ್ತಕ್ಕಂಥದ್ದು. ಮೋಸ್ಟ್ ಇಂಪಾರ್ಟೆಂಟ್ ಪೋರ್ಟ್ ಯಾವ್ದ್ರ ಕಂಡು ಬರ್ತಂದ್ರೆ ಯಾವ್ದು ಕಂಡು ಬರ್ತದೆ ಇಲ್ಲಿ? ಕಾರವಾರ ಕಂಡು ಬರ್ತದ. ಯಾವ್ದು? Karwar. Most important port, important port ಅಂತ ಬರ್ದಿರ್ತೀನಿ ಇಲ್ಲಿ. ಇಂಪಾರ್ಟೆಂಟ್ ಪೋರ್ಟ್ ಕಂಡು ಬರ್ತದ. ಇದಕ್ಕೆ ನಾವ್ ಏನ್ ಬರ್ಲಿದೀವಿ? ಕಾರವಾರ ಅಂತ ಬರ್ಲಿದ್ದೀವಿ. ಓಕೆನಾ? ಕಾರವಾರ. Are you understanding? ಎಲ್ಲ ಪೋರ್ಟ್ಸ್ ಗಳನ್ನು ಹೇಳ್ತೀನಿ ನಾನು. Minor ports, major ports, transportation ಬಂದಾಗ ಹೇಳ್ತೀನಿ. ಅಂಡರ್ಸ್ಟ್ಯಾಂಡಿಂಗ್? ಸೊ ಕಾರವಾರ ಆಯ್ತು. ಕಾರವಾರ ಆದ ನಂತರ ಫುಲ್ ಕಾನ್ಸಂಟ್ರೇಷನ್ ಬಿ ವೆರಿ ಕೇರ್ಫುಲ್. ನೀವು ಇದೇ ಒಂದು ಪ್ಲೇಸ್ ಅಲ್ಲಿ ನೋಡಿದ್ರೆ ಬಹಳಷ್ಟು ನದಿಗಳು ಈ ತರ ಹೊಂಟಿರ್ತಾವ ಸರ್. ಇಲ್ಲಿ ಕಾಳಿ ಅಂತ ಒಂದ್ ನದಿ ಹೊಂಟಿರ್ತದ, ಹೊಂಟಿರ್ತದ ಇಲ್ಲ? ಆಮೇಲೆ ಇಲ್ಲಿ ಗಂಗಾವಳಿ ಅಂತ ಒಂದ್ ನದಿ ಹೊಂಟಿರ್ತದ, ಗಂಗಾವಳಿ. ಎಸ್ ನೋ, ಗಂಗಾವಳಿ. ಅದಾದ ನಂತರ ಇಲ್ಲೊಂದ್ ನದಿ ಹೊಂಟಿರ್ತದ ಅಘನಾಶಿನಿ, ಕೇಳಿರ್ಲ ಅಘನಾಶಿನಿ. ಆಮೇಲೆ ಇಲ್ಲೊಂದ್ ನದಿ ಹೊಂಟಿರ್ತದ ಈ ತರ. ಈ ನದಿಗೆ ನಾವ್ ಏನಂತ ಕರಿತೀವಿ ಅಂದ್ರೆ ನೇತ್ರಾವತಿ, ಯಾವ್ದು? ಶರಾವತಿ ನದಿ. ಯಾರೋ ನೇತ್ರಾವತಿ ಅಂದ್ರಲ್ಲಪ್ಪ ಇಲ್ಲಿ, ನಂಗೂ ಕನ್ಫ್ಯೂಸ್ ಮಾಡ್ತಿರಪ್ಪ. ಶರಾವತಿ ನದಿ ನಡೀತದ. ಈ ನಾಲ್ಕು ನದಿಗಳು ಅತ್ಯಂತ ಪ್ರಮುಖವಾಗಿ ಕಂಡುಬರ್ತಕ್ಕಂತಹ ನದಿಗಳು ಎಲ್ಲಿ? ಉತ್ತರ ಕೆನರಾ ಕರಾವಳಿ ಮೈದಾನ ಪ್ರದೇಶದಲ್ಲಿ. ಆದ್ದರಿಂದ ಪ್ರಮುಖ ನದಿಗಳಂತ ಬರ್ತೀನಿ ಇಲ್ಲಿ. ಓಕೆ, ಪ್ರಮುಖ ನದಿಗಳು, ಪ್ರಮುಖ ನದಿಗಳಲ್ಲಿ ಯಾವ್ಯಾವ ಕಂಡುಬರ್ತದ ನೋಡ್ರಿ? ಕಾಳಿ, ಆಮೇಲೆ ಗಂಗಾವಳಿ, ಗಂಗಾವಳಿ, ಆಮೇಲೆ ಯಾವ್ದು ಅಘನಾಶಿನಿ, ಆಮೇಲೆ ಶರಾವತಿ. ಶರಾವತಿ. Is it clear? ಅರ್ಥ ಹತ್ರ? ಸೊ ಇವಾಗ ನೀವು ಉತ್ತರ ಕೆನರಾ ಕರಾವಳಿ ಮೈದಾನ ಪ್ರದೇಶವನ್ನು ಕಾನ್ಸಂಟ್ರೇಟ್ ಮಾಡಿದ್ರೆ, ಫುಲ್ ಕಾನ್ಸಂಟ್ರೇಷನ್, ಇಲ್ಲೇ ಎರಡು ಮಧ್ಯ ಕೆನರಾ ಮತ್ತು ದಕ್ಷಿಣ ಕೆನರಾ ಕರಾವಳಿ ಮೈದಾನ ಪ್ರದೇಶವನ್ನು ಕಂಪೇರ್ ಮಾಡಿದ್ರೆ ಎಲ್ಲದಕ್ಕಿಂತ ಕಿರಿದಾಗಿರ್ತಕ್ಕಂಥ ಇದು. ಅದರ ಸಂಬಂಧ ಇದರ ಅಗಲವನ್ನು ಬರೆದ್ರೆ ಎಷ್ಟು ಬರ್ತದೆ ನೋಡ್ರಿ. ಅಗಲ ಅಂದ್ರೆ ಅರೌಂಡ್ ಒಂದು 10ರಿಂದ 20 ಕಿಲೋಮೀಟರ್ ಅಷ್ಟೇ ಬರ್ತಾ ಇದು. 10ರಿಂದ 20 ಕಿಲೋಮೀಟರ್ ಅಷ್ಟೇ. Isn't it simple? ಇದು ಎಲ್ಲಿಂದ ಎಲ್ಲಿವರೆಗೆ ಐತೆ ನೋಡ್ರಿ ಸರ್. ಉತ್ತರ ಕನ್ನಡದಾಗ ಇದು ಏನೇ ಇಲ್ಲ ಅಂದ್ರು ಕಾರವಾರಿಂದ, ಕಾರವಾರ ಇದು ಇದ್ಯಾವುದು ಕಾರವಾರ ಸರ್. ಇದು ಏನಿದು ಕಾರವಾರ. ಆಮೇಲೆ ಇಲ್ಲಿ ಐತ್ ನೋಡ್ರಪ್ಪ, ಇದಕ್ಕ ಹೊನ್ನಾವರ ಅಂತ ಕರಿತೀವಿ. ಏನ್ ಕರಿತೀವಿ? ಹೊನ್ನಾವರ. ಹೊನ್ನಾವರ ಆದ್ಮೇಲೆ ಇಲ್ಲಿ ಉಡುಪಿಯೊಳಗೆ ಈ ಪ್ರದೇಶವನ್ನ ಬ್ರಹ್ಮಾವರ ಅಂತ ಕರಿತೀವಿ. ಏನ್ ಕರಿತೀವಿ? ಬ್ರಹ್ಮಾವರ. ಅಂಡರ್ಸ್ಟ್ಯಾಂಡಿಂಗ್? ಆಮೇಲೆ ಇದಕ್ಕ ನಾವು ತಲಪಾಡಿ ಅಂತ ಕರಿತೀವಿ, ತಲಪಾಡಿ. ಅದು ಅಂಡರ್ಸ್ಟ್ಯಾಂಡಿಂಗ್? ತಲಪಾಡಿ. ಸೊ ಎಲ್ಲಿಂದ ಎಲ್ಲಿವರೆಗೆ ಆಯ್ತು ಅನ್ನೋದನ್ನ ನಾನು ಹೇಳಿಗುತ್ತೆ ನಿಮಗೆ. ನಾರ್ತ್ ಕೆನರಾ, ಮಿಡಲ್ ಕೆನರಾ, ಆಮೇಲೆ ಸೌತ್ ಕೆನರಾ, ಉತ್ತರ ಕೆನರಾ ಕರಾವಳಿ ಮೈದಾನ ಪ್ರದೇಶ, ಮಧ್ಯ ಕೆನರಾ ಕರಾವಳಿ ಮೈದಾನ ಪ್ರದೇಶ ಮತ್ತೆ ದಕ್ಷಿಣ ಕೆನರಾ ಕರಾವಳಿ ಮೈದಾನ ಪ್ರದೇಶ. ಓಕೆ, ಸೊ ಇಲ್ಲಿ ಕಾರವಾರದಿಂದ ಎಲ್ಲಿವರೆಗೆ ಐತಿ ಇದು? ಹೊನ್ನಾವರದವರೆಗೆ ಐತಿ. ಹೊನ್ನಾವರ ಅಲ್ಲ, ಇದು ಭಟ್ಕಳ ಇರ್ಬೇಕು ನೋಡ್ರಿ, ಹೊನ್ನಾವರನ ಬರ್ತದ. ಕಾರವಾರ, ಅಂಕೋಲ, ಕುಮಟ, ಹೊನ್ನಾವರ, ಭಟ್ಕಳ, ಭಟ್ಕಳ ಮಟ್ಟ ಬರ್ತಾವ ಅದು. ಓಕೆನಾ? ಭಟ್ಕಳ ಅಂತ ಬರ್ಬಿಟ್ರಿ. ಓಕೆನಾ? ನಡೀತದ? ಭಟ್ಕಳ ಇಲ್ಲಿ ಮಟ್ಟ ಕ್ಲಿಯರ್ ಅರ್ಥ ಆಗ್ತಾ ಇಲ್ಲ? ಭಟ್ಕಳಿಂದ ಬ್ರಹ್ಮಾವರದ ಬಗ್ಗೆ ಅಲ್ಲಿವರೆಗೆ ನಾವೇನು ಅಂತ ಕರೀತೀವಿ ಅದಕ್ಕ ಸರ್? ಮಧ್ಯ ಕೆನರಾ ಅಂತ ಕರೀತೀವಿ. ಓಕೆ, ಬ್ರಹ್ಮಾವರ ಉಡುಪಿ ಒಳಗೆ ಐತಿ, ಅಲ್ಲಿಂದ ಕ್ರಾಸ್ ಮಾಡ್ರಿ ತಲಪಾಡಿವರೆಗೆ, ಎಲ್ಲಿ ದಕ್ಷಿಣ ಕನ್ನಡದವರೆಗೆ, ಇದಕ್ಕ ದಕ್ಷಿಣ ಕನ್ನಡ ಅಂತ ಕರೀತೀವಿ. ಡನ್. ಸೊ ಅಗಲ ನೋಡಿದ್ರಲ್ಲ, 10 to 20 kilometers ಅಷ್ಟೇ. Is it clear? So ಇದೇ ರೀತಿ ನಾವು ಮಧ್ಯ ಕೆನರಾ ಕರಾವಳಿ ಮೈದಾನ ಪ್ರದೇಶ ಅಂತಾನೂ ಬರಿಬೋದು. ಇಲ್ಲಿವರೆಗೆ ಇದು ಕಾರವಾರ, ಆಮೇಲೆ ಅಂಕೋಲ, ಆಮೇಲೆ ಕುಮಟಾ, ಆಮೇಲೆ ಹೊನ್ನಾವರ, ಆಮೇಲೆ ಭಟ್ಕಳ. ಓಕೆನಾ? ನಡೀತದ? ಈ ಉತ್ತರ ಕನ್ನಡದ ಯಾವ್ಯಾವ ತಾಲೂಕುಗಳು ಕರಾವಳಿ ಮೈದಾನ ಪ್ರದೇಶದ ಜೊತೆಗೆ ಗಡಿ ರೇಖೆಯನ್ನು ಹೊಂದಿವೆ ಅಂತ ಕೇಳ್ಬಿಟ್ರೆ ಸರ್ 5 ತಾಲೂಕುಗಳದಾವ. ಯಾವ್ಯಾವ ತಾಲೂಕುಗಳು ನೋಡ್ರಿ, ನಾರ್ತ್ ಇಂದ ಸೌತ್ಗೆ ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಭಟ್ಕಳ. ನಡೀತದ ಎಷ್ಟು? ನಾರ್ತ್ ಇಂದ ಸೌತಿಗೆ ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು ನೀವು. ನಾರ್ತ್ ಇಂದ ಸೌತ್, ಉತ್ತರದಿಂದ ದಕ್ಷಿಣಕ್ಕೆ. ಓಕೆ, ಸೊ ನೋಡ್ರಿ, ಇದೇ ಸೇಮ್ ಟು ಸೇಮ್ ಡಯಾಗ್ರಾಮಿಗೆ ನಮಗೇನ್ ಬೇಕೀಗ? ಮಧ್ಯ ಕೆನರಾ ಬೇಕು. ಮಧ್ಯ ಕೆನರಾ ಕರಾವಳಿ ಮೈದಾನ ಪ್ರದೇಶ ಬೇಕು. ಓಕೆನಾ? ಮಧ್ಯ ಕೆನರಾ ಕರಾವಳಿ ಮೈದಾನ ಪ್ರದೇಶ. ಸೊ ಈ ಮಧ್ಯ ಕೆನರಾ ಕರಾವಳಿ ಮೈದಾನ ಪ್ರದೇಶವನ್ನು ನೋಡಿದ್ರೆ ಹೆಂಗ್ ಕಾಣ್ತದ ನೋಡ್ರಿ. ಇದು ಉತ್ತರ ಕೆನರಾ ಆಯ್ತು, ಇದು ಮಧ್ಯ ಕೆನರಾ ಆಯ್ತು. ಈ ಮಧ್ಯ ಕೆನರಾ ಕರಾವಳಿ ಮೈದಾನ ಪ್ರದೇಶ ಎಲ್ಲಿ ಬರ್ತದ? ಎಲ್ಲಿ ಬರ್ತದ ಹೇಳ್ರಿ? ಉಡುಪಿ ಒಳಗ್ ಬರ್ತದೆ. ಎಲ್ಲಿ ಬರ್ತದ? ಉಡುಪಿ ಒಳಗೆ. ಎಲ್ಲಿಂದ ಎಲ್ಲಿವರೆಗೆ ಇದು? ಭಟ್ಕಳಿಂದ ಬ್ರಹ್ಮಾವರ, ಬ್ರಹ್ಮಾವರ, ಬ್ರಹ್ಮಾವರ ಅಂತೇಳಿ ಪ್ಲೇಸ್ ಬರ್ತದ ಅಲ್ಲಿವರೆಗೂ. ಸೊ ಯಾವ್ಯಾವ ತಾಲೂಕುಗಳು ಕಂಡು ಬರ್ತಾವ ಇಲ್ಲಿ? ತಾಲೂಕುಗಳು, ತಾಲೂಕು ಲಘು ಲಘು ಹೇಳ್ರಿ, ಯಾವ್ಯಾವ ತಾಲೂಕುಗಳು ಕಂಡು ಬರ್ತಾವ ಸರ್? ಭಟ್ಕಳ ಅಂತೂ ಬಿಟ್ಬಿಡ್ರಿ, ಉಡುಪಿ ಒಳಗೆ ಎರಡೇ ತಾಲೂಕುಗಳು ಬರ್ತಾವ. ಓಕೆ, ಒಂದು ಕುಂದಾಪುರ, ಕುಂದಾಪುರ, ಇನ್ನೊಂದು ಉಡುಪಿನೇ. ಏ ಉಡುಪಿನೇ ಬರ್ತಾವಲ್ಲ? ಎಸ್, ಉಪ್ಪುಡಿ ಅಂತ ಬರ್ದೇನಿಲ್ಲ ನಾನು.
ಓಕೆನಾ? ನಡೀತದ? ಅರ್ಥ ಇಲ್ಲ? So full concentration. ಇಲ್ಲಿ ನೋಡ್ರಿ, ಎಕ್ಸಾಕ್ಟ್ಲಿ ಭಟ್ಕಳ ಆದ ನಂತರ ಇಲ್ಲಿರ್ತಕ್ಕಂಥದ್ದು ಕುಂದಾಪುರ, ಇಲ್ಲಿರ್ತಕ್ಕಂಥದ್ದು ಉಡುಪಿ, ಆಮೇಲೆ ಇಲ್ಲಿರ್ತಕ್ಕಂಥದ್ದು ಮಂಗಳೂರು. Are you understanding? ಅರ್ಥ ಆಗ್ತಾ ಇಲ್ಲ? ಅಂದ್ರೆ ಟೋಟಲ್ ಎಷ್ಟು ತಾಲೂಕುಗಳು ಅದಾವ ನೋಡ್ರಿ: ಕಾರವಾರ, ಅಂಕೋಲ, ಕುಮಟ, ಹೊನ್ನಾವರ, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು. ಎಷ್ಟದು? 8 ಅವು. ಸೊ 8 ತಾಲೂಕುಗಳನ್ನ ನೀವು ಉತ್ತರದಿಂದ ದಕ್ಷಿಣಕ್ಕೆ ನೆನಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು. Are you understanding? Straight forward questions ಬರ್ತಾವ, ಸ್ಟ್ರೇಟ್ ಫಾರ್ವರ್ಡ್ ಕ್ವಶನ್ಸ್. ಆ ತಾಲೂಕುಗಳನ್ನು ಕೊಟ್ಟು ಉತ್ತರದಿಂದ ದಕ್ಷಿಣಕ್ಕೆ ಹೊಂದಿಸಿ ಬರ್ರಿ ಅಂತ ಕೇಳ್ಬಿಟ್ಟಿರ್ತಾರ. ಅರ್ಥ ಆಗ್ತಾ ಇಲ್ಲ? ಬರ್ದೇನೆ ಆಲ್ರೆಡಿ ನಾನು. ಓಕೆ, ತಾಲೂಕುಗಳು ಗೊತ್ತಾವ ಸರ್. ಈ ತಾಲೂಕುಗಳು ಗೊತ್ತಾದ್ಮೇಲೆ ಇಲ್ಲಿ ಅತ್ಯಂತ ಪ್ರಮುಖವಾಗಿ ಯಾವ್ಯಾವ ನದಿಗಳು ಬರ್ತಾವ ಅದನ್ನು ಕೂಡ ನೋಡ್ಕೊಂಡ್ ಬರುವಂತ. ಓಕೆನಾ? ಇದೇ ತಾಲೂಕುಗಳ ಕಡೆಗೆ ಸರ್ ಒಂದ್ ನದಿ ಬರ್ತದೆ ಇಲ್ಲಿಂದ. ಈ ನದಿಗೆ ನಾವ್ ಏನಂತ ಕರಿತೀವಿ ಅಂದ್ರೆ ವರಾಹಿ ಅಂತ ಕರಿತೀವಿ. ಯಾವ ನದಿ? ವರಾಹಿ. ಇದಾದ ನಂತರ ಈ ಕಡೆಯಿಂದ ಒಂದ್ ನದಿ ಬರ್ತದ ಸರ್, ಇದಕ್ಕ ಸೀತಾ ಅಂತ ಕರಿತೀವಿ. ಏನ್ ಕರಿತೀವಿ? ಸೀತಾ. ಇದಕ್ಕ ಸ್ವರ್ಣ ಅಂತ ಕರಿತೀವಿ, ಸ್ವರ್ಣ. ಅಂಡರ್ಸ್ಟ್ಯಾಂಡಿಂಗ್? ವರಾಹಿ, ಸೀತಾ, ಸ್ವರ್ಣ ಅಂತ ಹೇಳಿ ಒಂದ್ ಮೂರ್ ನದಿಗಳು ಕಂಡು ಬರ್ತಿರ್ತಾವ. ಆ ಮೂರ್ ನದಿಗಳು ಎಲ್ಲಪ್ಪ ಅಂದ್ರೆ ಮಧ್ಯ ಕೆನರಾ ಭಾಗದಲ್ಲಿ ಅರಬ್ಬಿ ಸಮುದ್ರನ ಸೇರುವುದನ್ನ ನೋಡ್ತೀವಿ ನಾವು. ಓಕೆ, ನದಿಗಳು ಯಾವ್ಯಾವು? Varahi, Sita, Swarna. Understanding? Varahi, Sita, Swarna. Is it clear? So ಈ ಮೂರು ನದಿಗಳು ಎಲ್ಲಿ ಸೇರ್ಲಿತ್ತಾವ? ಅಲ್ಲಿ ಸೇರ್ಲಿತ್ತಾವ. Isn't it simple? Very good. ಇದಾದ ನಂತರ ನೋಡಿ, ಇಲ್ಲಿ ಅತ್ಯಂತ ಪ್ರಮುಖವಾಗಿ ಇಂಪಾರ್ಟೆಂಟ್ ಪೋರ್ಟ್ ಯಾವ್ದು ಕಂಡು ಬರುತ್ತೆ ಇಲ್ಲಿ? ಇಂಪಾರ್ಟೆಂಟ್ ಪೋರ್ಟ್ ಹೇಳಿದ್ನಲ್ಲ ಈಗ, ಯಾವ್ದು? ಮಲ್ಪೆ. ಯಾವ್ದು? Malpe. So very famous for ಅದೇ ಫಿಶ್. ಹಾ, ಅದೇ ಅದೇ ಗೊತ್ತಾತ್ ನನಗೆ. Very good. ಅದಾದ ನಂತರ ನೋಡ್ರಿ, ಮತ್ತೇನ್ರ ಬರಿಬೋದ ಇಲ್ಲಿ? ಇಷ್ಟು ಸಾಕು, ಇಷ್ಟು ಪಾಯಿಂಟ್ಸ್ ಗೊತ್ತಿದ್ರೆ ಸಾಕು. ಓಕೆನಾ? ನಡೀತದೆ ಎಷ್ಟು? ಸೊ ಇವಾಗ ನಾ ಏನ್ ಮಾಡ್ತೀನಿ ಅಂದ್ರೆ ಮೂರನೇದು ಬರಿತೇನೆ. ಓಕೆನಾ? ದಕ್ಷಿಣ ಕೆನರಾ, ದಕ್ಷಿಣ ಕೆನರಾ ಕರಾವಳಿ ಮೈದಾನ ಪ್ರದೇಶ. ದಕ್ಷಿಣ ಕನ್ನಡ ಕರಾವಳಿ ಮೈದಾನ ಪ್ರದೇಶ ಎಲ್ಲಿರ್ತದೆ ಹೇಳ್ರಿ? ಎಲ್ಲಿರ್ತದ? ಇದ್ರ ಅಗಲವನ್ನು ಬರೀರಿ ನೋಡಮ್ಮ. ಅಗಲ ಎಷ್ಟು ಇರ್ತದೆ? ಅಗಲ ಎಷ್ಟು? ಇಲ್ಲಿ ಎಷ್ಟು ಬರ್ದಿದ್ದೆ? 10ರಿಂದ 20 ಬರ್ದಿದ್ನಲ್ಲ, 20ರಿಂದ 40 ಅಥವಾ 50 ಅಂತ ಬರ್ರಿ, ನಡೀತದ. 20ರಿಂದ 40 ಕಿಲೋಮೀಟರ್ ಎಕ್ಸಾಕ್ಟ್ಲಿ. ಹಿಂಗ್ ನೀವು ಮೇನ್ಸ್ ಒಳಗ್ ಬರ್ಲಿಕ್ಕೆ ಪಾಯಿಂಟ್ಸ್ ಇವು. ಲಾಜಿಕ್ಸ್ ಗೊತ್ತಿದ್ರೆ ಮೇನ್ಸ್ ಒಳಗ್ ಬರ್ಲಿಕ್ಕೆ ಪಾಯಿಂಟ್ಸ್ ಇವು. Are you understanding? Very good. ಇದಾದ ನಂತರ ನೋಡಿ, ಇಲ್ಲಿ ಉಡುಪಿ ಆಯ್ತಾ? ಉಡುಪಿ ಆದ್ಮೇಲೆ ಏನ್ ಬರ್ಬೇಕು ನಾನು? ದಕ್ಷಿಣ ಕನ್ನಡ ಅಂತ ಬರಿಬೇಕು. ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡ ಅಂದ್ರೆ ಎಲ್ಲಿಂದ ಎಲ್ಲಿವರೆಗೆ ಐತೆ ಸರ್ ಅದು? ಎಲ್ಲಿಂದ ಎಲ್ಲಿವರೆಗೆ ಐತೆ? ಹಾ, ಬ್ರಹ್ಮಾವರದಿಂದ ತಲಪಾಡಿ, ತಲಪಾಡಿವರೆಗೆ ಕಂಡು ಬರ್ತದ. ಬ್ರಹ್ಮಾವರದಿಂದ ತಲಪಾಡಿವರೆಗೆ ಯಾವ್ಯಾವ ತಾಲೂಕುಗಳು ಕಂಡು ಬರ್ತಾವ? ತಾಲೂಕುಗಳು ಯಾವ ಕಂಡು ಬರ್ತಾವ? ಯಾವ ಕಂಡು ಬರ್ತದ? ಮಂಗಳೂರು ಕಂಡು ಬರ್ತದ. ಯಾವ ಕಂಡು ಬರ್ತದ? Mangaluru sir, Mangaluru. Are you understanding? Mangaluru ಒಂದೇ ಈಸಿ. ಸೊ ಇಲ್ಲಿ ಯಾವ್ಯಾವ ನದಿಗಳು ಕಂಡು ಬರ್ತಾವ ನೋಡ್ರಿ, ಪ್ರಮುಖವಾಗಿ ನದಿಗಳು.
ಯಾವ್ಯಾವ ನದಿಗಳು ಹೊಂಟಿರ್ತಾವ ಇಲ್ಲಿ ಸರ್? ಈ ಕಡೆಯಿಂದ ಬಂದು ಈ ಕಡೆ ಒಂದ್ ನದಿ ಹೋಗ್ತದ ನೋಡ್ರಿ, ನೇತ್ರಾವತಿ, ನೇತ್ರಾವತಿ. ಆಮೇಲೆ ಮತ್ತೊಂದ್ ನದಿ ಇರ್ತದ ಕುಮಾರಧಾರ, ಕುಮಾರಧಾರ ಅಂತ ಕೇಳಿ. ಸೊ ಕುಮಾರಧಾರ ಇದನ್ನ ನೀವು ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು, ಓಕೆನಾ? Kumaradhara done. So full concentration. ನದಿಗಳಲ್ಲಿ ಒಂದು ನೇತ್ರಾವತಿ ಅಂತ ಬರಿತೀನಿ, ನೇತ್ರಾವತಿ. ಆಮೇಲೆ ಕುಮಾರಧಾರ ಅಂತ ಬರಿತೀನಿ, ಕುಮಾರಧಾರ. ಓಕೆ, ಕುಮಾರಧಾರ ಈಸಿ ಸರ್. ಅದಾದ ನಂತರ ಇಲ್ಲಿ ಇಂಪಾರ್ಟೆಂಟ್ ಪೋರ್ಟ್ ಯಾವ್ದು ಹೇಳ್ತೀರಾ ಹೇಳ್ರಿ? ಇಂಪಾರ್ಟೆಂಟ್ ಪೋರ್ಟ್ ಲಘು ಲಘು ಹೇಳ್ಬಿಡ್ರಿ. ಮಂಗಳೂರು ಪೋರ್ಟ್ ಹೇಳ್ಬೇಕು ನಾನು, ಓಕೆನಾ? So Mangaluru port, Mangaluru port most important ಇರ್ತಕ್ಕಂಥದ್ದು. ಈಸಿ. ಮಂಗಳೂರು ಪೋರ್ಟ್ ಎಲ್ಲದಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು. ಇದಕ್ಕೆ ನಾವು ಮೇಜರ್ ಪೋರ್ಟ್ ಅಂತ ಬರೆಯಮ. Only major port in Karnataka, only major port in Karnataka. ಇದಾದ ನಂತರ ಅಗಲ ಇದ್ರದ್ದು ಎಷ್ಟು ಇರ್ತದ ಅಗಲ ಸರ್? ಇದನ್ನ 40ರಿಂದ 70 ಕಿಲೋಮೀಟರ್ ಅಂತ ಬರ್ಬಿಟ್ರಿ, 40ರಿಂದ 70 ಕಿಲೋಮೀಟರ್. ಕುಡಿ ಅಂಡರ್ಸ್ಟ್ಯಾಂಡ್? ಅರ್ಥ ಆಗ್ತಾ ಇಲ್ಲ ನಿಮಗೆ? ಮೇನ್ಸ್ ಒಳಗೆ ಬರೀಲಿಕ್ಕೆ ಪಾಯಿಂಟ್ಸ್ ಗಳನ್ನ ಕೊಡ್ಲಿತ್ತೆ ನಾನು. ಯಾವ ತರ ನೀವು ಎಕ್ಸ್ಟ್ರಾಕ್ಟ್ ಮಾಡ್ಬೋದು ಪಾಯಿಂಟ್ಸ್ ಗಳನ್ನ, ಈ ತರ ಮಾಡ್ಬೋದು. Is clear? Diagram draw ಮಾಡಿ ಈ ತರ ಪಾಯಿಂಟ್ಸ್ ಗಳನ್ನ ಎಕ್ಸ್ಟ್ರಾಕ್ಟ್ ಮಾಡಿ ನೀವು ಬರೆದು ಬಿಡ್ಬೋದು. ಅವ್ರಿಗೆ ಅರ್ಥ ಆಗ್ತಾ ಇರೋದು. ನೀವು ಮತ್ತೆ ಪೂರ್ತಿ ಕೆನರಾ ಕರಾವಳಿ ಮೈದಾನ ಪ್ರದೇಶವನ್ನ ಮೂರು ಭಾಗ ಡಿವೈಡ್ ಮಾಡ್ಲಿತ್ತೀರಿ ಸರ್, ಉತ್ತರ, ಮಧ್ಯ, ದಕ್ಷಿಣ ಅಂತೇಳಿ. ಐಲ್ಯಾಂಡ್ಸ್ ಹೇಳ್ತೀನಿ, ಹೇಳ್ತೀನಿ. ಐಲ್ಯಾಂಡ್ಸ್ ನೆನ್ಪಿಡ್ಬೇಕಾ? ಮತ್ತೆ ನೆನ್ಪಿಡ್ಬೇಕು. Okay, come on, full concentration, be very careful. ನೋಡ್ರಿ, ಇವನ್ ಏನ್ ಮಾಡ್ಲಿತ್ತೆ ಅಂದ್ರೆ ಬಿ ವೆರಿ ಕೇರ್ಫುಲ್. ಇದ್ರ ಕರಾವಳಿ ಮೈದಾನ ಪ್ರದೇಶ ಐತೆ ಅನ್ಕೊಟ್ರಿ, ಫುಲ್ ಕಾನ್ಸಂಟ್ರೇಷನ್. ಈ ತರ ಕರಾವಳಿ ಮೈದಾನ ಪ್ರದೇಶ ಐತೆ. ಇಲ್ಲಿ ನಾವೇನ್ ಮಾಡ್ಲಿತ್ತೇವೆ ಅಂದ್ರೆ ಬಿ ವೆರಿ ಕೇರ್ಫುಲ್. ಇಲ್ಲಿ ಮಟ್ಟ ನಾನು ಉತ್ತರ ಕನ್ನಡ ಅಂತ ಬರ್ಲಿದ್ದೇನೆ ಅದಕ್ಕೆ ಉತ್ತರ ಕನ್ನಡ sir. Uttara Kannada if you further concentrate, ಉತ್ತರ ಕನ್ನಡದಾಗ ಸ್ವಲ್ಪ ಪೋರ್ಷನ್ ಡೆಕ್ಕನ್ ಟ್ರಾಪ್ ಇಂದ ಒಂದ್ ಸ್ವಲ್ಪ ಪೋರ್ಷನ್ ಬಂದ್ಬಿಟ್ಟದ. ಡೆಕ್ಕನ್ ಟ್ರಾಪ್ ಇತ್ತೀಚೆಗೆ ರಚನೆಗೊಂಡಿರ್ತಕ್ಕಂಥ ಕಾರಣದಿಂದ ಏನಾಗುತ್ತೆ ಅಂದ್ರೆ, ಇತ್ತೀಚೆಗೆ ರಚನೆಗೊಂಡದಲ್ಲ ಡೆಕ್ಕನ್ ಟ್ರಾಪ್ 80 ಮಿಲಿಯನ್ ವರ್ಷಗಳ ಹಿಂದೆ, ಎಷ್ಟು ಇತ್ತೀಚೆಗೆ ಅಂತಾರ ಅದಕ್ಕ, ಅಂಡರ್ಸ್ಟ್ಯಾಂಡಿಂಗ್. 225 ಇತ್ತಂದ್ರೆ ಇರೋದು, 80 ಅಂದ್ರೆ ಇತ್ತೀಚೆಗೆ ರಚನೆಗೊಂಡಿರ್ತಕ್ಕಂಥ ಪ್ರಸ್ಥಭೂಮಿ. ಓಕೆ, ಮತ್ತೆ ಇತ್ತೀಚೆಗೆನೆ ರಚನೆಗೊಂಡಿರ್ತಕ್ಕಂಥ. ಸರ್ ಹೆಂಗ್ ಹೇಳಿತ್ರಿ ಅಂದ್ರೆ ನಿನ್ನೆ ಮೊನ್ನೆ ರಚನೆಗೊಂಡಂಗೆ ಹೇಳಿದ್ರಿ ಅಂತ. ಇತ್ತೀಚೆಗೆ ರಚನೆಗೊಂಡಿರ್ತಕ್ಕಂಥ ಪ್ರಸ್ಥಭೂಮಿ ಯಾವುದು? Deccan trap. So Deccan trap ಎದರಿಂದ ರಚನೆಗೊಂಡದ? ಜ್ವಾಲಾಮುಖಿಯಿಂದ. ಈಗ ಜ್ವಾಲಾಮುಖಿ ಬಂದದ, ಎಲ್ಲ ಲಾವರಸ ಗಟ್ಟಿ ಆಗದಂದ್ರೆ ಡೆಫಿನೆಟ್ಲಿ ಇಲ್ಲಿ ಕಠಿಣ ಶಿಲೆಗಳು ಜಾಸ್ತಿ ಇರ್ತಾವ. ಅರಿಗೊಂಡ ಸಾನಿ. ಅದ್ರ ಸಂಬಂಧ ಉತ್ತರ ಕನ್ನಡದಾಗ ನಾವು ಕಠಿಣ ಶಿಲೆಗಳನ್ನ ನೋಡಿರ್ತೀವಿ, ಕಠಿಣ ಶಿಲೆಗಳನ್ನ. ಓಕೆ, ಆದ್ರೆ ಇಲ್ಲಿ ಉಡುಪಿ ಮತ್ತು ದಕ್ಷಿಣ ಕನ್ನಡದಾಗ ನಾವು ಮೃದು ಶಿಲೆಗಳನ್ನ ನೋಡಿರ್ತೇವೆ, ಮೃದು ಮೃದು ಶಿಲೆಗಳು. ಇಲ್ಲಿ ಮಟ್ಟ ಕ್ಲಿಯರ್ ಅದ? ಅರ್ಥ ಆಗ್ತಾ ಇಲ್ಲ? ಈಸಿ ಅರ್ಥ ಆಗ್ತಾ ಅನ್ಕೊಂಡೆ ನಾನು. ಸ್ವಲ್ಪ ಎಕ್ಸ್ಟೆಂಡ್ ಮಾಡೀನಿ, ಬಿ ವೆರಿ ಕೇರ್ಫುಲ್. ಈ ಕಡೆ ಮೃದು ಶಿಲೆಗಳು, ಬಸಾಲ್ಟ್ ಅಲ್ಲ ಅದು, ಬಸಾಲ್ಟ್ ಫಾಸ್ಟ್ ಆಗಿ ಎರೋಡ್ ಆಗ್ತದ, ಅಂಡರ್ಸ್ಟ್ಯಾಂಡಿಂಗ್? ಸೊ ಬಸಾಲ್ಟ್ ಇಲ್ಲ ಐತಂದ್ರೆ ಮೃದು ಶಿಲೆ ಸರ್, ಇದು ಮೃದು.
ಇಲ್ಲಿ ಧಾರವಾಡ ಪ್ರಸ್ಥಭೂಮಿ ಗ್ರನೈಟ್ ಇರ್ತದೆ, ಗ್ರನೈಟ್. ಧಾರವಾಡ ಪ್ರಸ್ಥಭೂಮಿ ಗ್ರಾನೈಟ್ ಇರ್ತದ, ಅದ್ರ ಸಂಬಂಧ ಸ್ವಲ್ಪ ಕಠಿಣ ಶಿಲೆಗಳು ಇರ್ತಾವ ಇಲ್ಲಿ, ಕಠಿಣ ಶಿಲೆಗಳು. Is it clear? ಕಠಿಣ ಶಿಲೆಗಳು. ಇವಾಗ ನಾ ಏನ್ ಮಾಡ್ಲಿದೆ ಅಂದ್ರೆ ಇಲ್ಲಿ ಸಾಗರದ ಅಲೆಗಳನ್ನ, ಅರಬ್ಬಿ ಸಮುದ್ರದ ಅಲೆಗಳನ್ನ ಈ ತರ ತೋರಿಸೈತಿ, ತೋರಿಸ್ಲೈತೀನಿ. ಇವು ಬಂದು ಕಂಟಿನ್ಯೂಸ್ಲಿ ಈ ತರ ಬಂದು ಹಿಟ್ ಆಗ್ತಿರ್ತಾವ ಕರಾವಳಿ ಮೈದಾನ ಪ್ರದೇಶಕ್ಕೆ. ಅರ್ಥ ಆತಲ್ಲ? ಒಂದ್ ವೇಳೆ ಹಿಟ್ ಆಗಿರ್ತಾವ ಅಂದ್ರೆ ಸರ್ ಇದ್ರೊಳಗ ಉತ್ತರ ಕನ್ನಡ ಕರಾವಳಿ ಮೈದಾನ ಪ್ರದೇಶ ಫಾಸ್ಟ್ ಆಗಿ ಶಿಥಿಲೀಕರಣ ಮತ್ತು ಸವೆತಕ್ಕೀಡಾಗಬೇಕು, ಅಥವಾ ದಕ್ಷಿಣ ಕನ್ನಡ ಕರ್ನಾಟಕದ್ದು ಅಥವಾ ದಕ್ಷಿಣ ಕನ್ನಡದ ಕರಾವಳಿ ಮೈದಾನ ಪ್ರದೇಶ ಫಾಸ್ಟ್ ಆಗಿ ಶಿಥಿಲೀಕರಣ ಸವೆತ ಉತ್ತರ ಕನ್ನಡ. ಆದ್ರಿಂದ ಇಲ್ಲಿರ್ತಕ್ಕಂತ ಒಂದು ಬೀಚ್ಗಳು ಹೆಂಗ್ ಕಂಡು ಬಿಡ್ತಿರ್ತಾವ ಗೊತ್ತಾ? ಹೆಂಗ್ ಕಂಡು ಬಿಡ್ತಿರ್ತಾವ, ಹಿಂಗ ಕಂಡು ಬಿಡ್ತಿರ್ತಾವ. ಅಂಡರ್ಸ್ಟ್ಯಾಂಡಿಂಗ್? ಅರ್ಥ ಆಗ್ತಾ ಇಲ್ಲ? ಅಂದ್ರೆ ಸವೆತಕ್ಕೀಡಾಗಿ ಅಲ್ಲಿರ್ತಕ್ಕಂಥ ಬೀಚ್ಗಳ ಒಂದು ಶೇಪ್ ಕ್ರೆಸೆಂಟಿಕ್ ಶೇಪ್ ಆಗ್ಬಿಟ್ಟಿರ್ತದೆ ಈ ತರ. Are you understanding? ಅರ್ಧ ಚಂದ್ರ ವೃದ್ಧಿ ಚಂದ್ರ ಆಕೃತಿಯಲ್ಲಿ ಕಂಡುಬರ್ತಕ್ಕಂಥ ಬೀಚ್ಗಳನ್ನ ನೋಡ್ತೇವೆ ನಾವು ಉತ್ತರ ಕನ್ನಡದಲ್ಲಿ. ಕೇಳಿರಲ್ಲ ನಂಗೆ ಅನ್ಸಿ ಮಟ್ಟಿಗೆ. ಕಾರವಾರ ಬೀಚ್ ನೋಡ್ರಿ ಹಿಂಗೈತಿ, ಗೋಕರ್ಣ ಬೀಚ್ ನೋಡ್ರಿ ಹಿಂಗೈತಿ, ಓಂ ಬೀಚ್ ಅಂತ ಕೇಳಿರ್ತೀರಿ. Are you understanding? ಹಿಂಗೈತಿ. Is it simple? ಅದರ ಸಂಬಂಧ ಇಲ್ಲಿರ್ತಕ್ಕಂಥ ಬೀಚ್ಗಳು ಬೀಚ್ ಯಾವ ಶೇಪ್ ಒಳಗಿರ್ತವೆ? ವೃದ್ಧಿ ಚಂದ್ರದ ಆಕೃತಿಯಲ್ಲಿ ಕಂಡು ಬರುತ್ತವೆ. ವೃದ್ಧಿ ಅಂದ್ರೆ ಇದು ಕಂಡು ಬರುತ್ತವೆ, ಅರ್ಥ ಆತಲ್ಲ? ವೃದ್ಧಿ ಚಂದ್ರದ ಆಕೃತಿಯಲ್ಲಿ ಕಂಡು ಬರ್ತಕ್ಕಂಥ ಬೀಚ್ಗಳನ್ನ ನೋಡ್ತೀವಿ. ಅದೇ ನೀವು ಇಲ್ಲಿ ಗ್ರಾನೈಟ್ ಐತೆ, ಶಿಥಿಲೀಕರಣ ಮತ್ತು ಸವೆತ ಆಗ್ಲಿಕ್ಕೆ ಸ್ವಲ್ಪ ಕಠಿಣ ಐತಿ ಇಲ್ಲಿ. ಅದರ ಸಂಬಂಧ ಇಲ್ಲಿ ಏನ್ ಬೀಚ್ಗಳು ಕಂಡು ಬರ್ತಾವಲ್ಲ ಅವು ಆಲ್ಮೋಸ್ಟ್ ಈ ತರ ಸ್ಟ್ರೇಟ್ ಸ್ಟ್ರೇಟ್ ಕಂಡು ಬರ್ತಿರ್ತಾವ. ಇಲ್ಲಿ ಮಟ್ಟ ಕ್ಲಿಯರ್? ಅದ್ರ ಸಂಬಂಧ ಇಲ್ಲಿ ಬೀಚ್ಗಳನ್ನ ಬರ್ದ ನೇರವಾಗಿ ಕಂಡು ಬರ್ತಕ್ಕಂಥ, ನೇರವಾಗಿ ಕಂಡು ಬರುತ್ತವೆ ಅಂತ ಬರ್ದೆ ನಾನು. ನೇರವಾಗಿ ಕಂಡು ಬರುತ್ತವೆ. ನಡೀತದ? Is it clear? ನಾವು ಗೂಗಲ್ ಒಳಗೆ ಒಂದು ಫೋಟೋ ನೋಡ್ಕೊಂಡು ನಾವು ಬೀಚಿಂದ ಅಂದ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಓಕೆ, ಚೆನ್ನಾಗೈತಲ್ಲ ನೋಡ್ರಿ. ಕ್ರೆಸೆಂಟಿಕ್ ಐತಿ, ಕ್ರೆಸೆಂಟಿಕ್ ಕಾಪಿ ಪೇಸ್ಟ್ ಮಾಡ್ಬಿಡ್ತೇನೆ ಅಲ್ಲಿ. ಓಕೆ, ಈ ಕಡೆ ಬೀಚಸ್ ಅದಾವು. ಕ್ರೆಸೆಂಟಿಕ್ ಅನ್ನೋದನ್ನ ಇಲ್ಲಿ ತೋರ್ಸಿನಿ, ಸ್ಟ್ರೇಟ್ ಅನ್ನೋದನ್ನ ಇಲ್ಲಿ ತೋರ್ಸಿನಿ. Some important beaches: Karwar, Gokarna, Murudeshwar, Maravanthe, ಆಮೇಲೆ ಮಲ್ಪೆ, ಉಡುಪಿ, ಈ ತರ ಬೀಚ್ಗಳನ್ನ ಇಲ್ಲಿ ಬರ್ತೇನೆ ನಾನು. ಓಕೆನಾ? ನಡೀತದೆ ಇಷ್ಟ ಅಂಡರ್ಸ್ಟ್ಯಾಂಡಿಂಗ್? ಸೊ ಇವಾಗ ಐಲ್ಯಾಂಡ್ಸ್ ಗಳನ್ನ ನೋಡ್ಲಿಕ್ಕೆ ಟ್ರೈ ಮಾಡೋಣ, ಓಕೆನಾ? ಐಲ್ಯಾಂಡ್ಸ್ ಗಳನ್ನ ಈ ಕರ್ನಾಟಕದ ಕರಾವಳಿ ಮೈದಾನ ಪ್ರದೇಶದಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಐಲ್ಯಾಂಡ್ಸ್ ಗಳದಾವು. ನಮ್ಮ ಕರ್ನಾಟಕ ಗೌರ್ಮೆಂಟ್ ವೆಬ್ಸೈಟ್ಸ್ ಒಳಗೆ ಒಂದು 17 ಐಲ್ಯಾಂಡ್ಸ್ ಗಳನ್ನ ಕೊಟ್ಟರು ಅವರು. ಓಕೆ, ಸೊ ಅದನ್ನ ಬರ್ಲಿಕ್ಕೆ ಟ್ರೈ ಮಾಡೋಣ ಅಂತ. ಯೂಶಲಿ ಆ ಐಲ್ಯಾಂಡ್ಸ್ ಗಳ ಬಗ್ಗೆ ನಿಮ್ಗೆ ಏನ್ ಕೇಳಂಗಿಲ್ಲ, ನಾರ್ತ್ ಟು ಸೌತ್ ಅರೇಂಜ್ ಮಾಡ್ಲಿಕ್ಕೆ ಕೇಳ್ತಾರೆ ಅಷ್ಟೇ. ಅಂಡರ್ಸ್ಟ್ಯಾಂಡಿಂಗ್? ಕೇಳ್ಯಾರೆಲ್ಲ ಗೊತ್ತಿಲ್ಲ ನನಗ. ನಾರ್ತ್ ಟು ಸೌತ್ ಅರೇಂಜ್ ಮಾಡ್ಲಿಕ್ಕೆ ಕೇಳ ಡೌಟ್ ನನಗೆ, ನಂಗೆ ಡೌಟ್. ಬಸವರಾಜ ದುರ್ಗ, ಇವು 6 ದ್ವೀಪಗಳು ಕಾರವಾರದಾಗ ಕಂಡು ಬರ್ತಾವ. 6 ದ್ವೀಪಗಳು ಕಾರವಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದ್ವೀಪಗಳಿವು. ಓಕೆನಾ ಸರ್? ಇದ್ರ ನಂತರ ಇಲ್ಲಿ ಮಟ್ಟ ಕಾರವಾರ ಇದೆ, ಕಾರವಾರ. ಆಮೇಲೆ ಏನದಂದ್ರೆ ಹೊನ್ನಾವರದ, ಹೊನ್ನಾವರದಾಗ ಒಂದು ದ್ವೀಪ ಕನೆಕ್ಟೆಡ್ ಇರ್ತದ ನೋಡ್ತೀವಿ ನಾವು. ಎಷ್ಟದಾವು? 1 2 3 4 5 6, 6 ಅಂದ್ರೆ ಇಲ್ಲಿಗೆ ಆಯ್ತು. ಸೊ ಈ ದ್ವೀಪಗಳನ್ನ ನೀವು any condition north to south ನೆನ್ಪಿಡ್ಲಿಕ್ಕೆ try ಮಾಡ್ಬೇಕು. ಇದು ನಾರ್ತ್, ಇದು ಸೌತ್. ಓಕೆ, ಇದನ್ನ ನಾನು ಮ್ಯಾಪ್ ಮೇಲೆ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ ಅಂತ. Full concentration, be very full. ಕರ್ನಾಟಕದ ಕರಾವಳಿ ಮೈದಾನ ಅನ್ಕೊಳ್ರಿ ನಮ್ಗೆ. ಓಕೆ, ಆಲ್ರೆಡಿ ಇಲ್ಲಿ ಉತ್ತರ ಕನ್ನಡ, ಇಲ್ಲಿ ಉಡುಪಿ ಅದ. Is clear? ಉಡುಪಿ ಒಳಗ ಎರಡು ತಾಲೂಕುಗಳು, ಒಂದು ಕುಂದಾಪುರ, ಇನ್ನೊಂದು ಉಡುಪಿ. ಈ ಕಡೆ ಏನೈತಿ? ಮಂಗಳೂರು. ಮಂಗಳೂರು ಬಿಟ್ಬಿಟ್ರಿ ಮಂಗಳೂರೊಳಗೆ ಏನು ಬರೋದಿಲ್ಲ ನಾನು. ಅಂಡರ್ಸ್ಟ್ಯಾಂಡಿಂಗ್? ಇಲ್ಲಿ ಮೇಲ್ಗಡೆ ಅದಾವೆಲ್ಲ, ಇಲ್ಲಿ ಕಾರವಾರ ಅದ, ಆಮೇಲೆ ಕಾರವಾರ ಐತಲ್ಲ, ಆಮೇಲೆ ಕುಮಟಾ, ಹೊನ್ನಾವರ, ಭಟ್ಕಳ್. ಏನ್ ಬರಿಬೇಕ? ಅಂಕೋಲಾ ಬರಿಬೇಕಲ್ಲ. ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ, ಭಟ್ಕಳ್. ಇಟ್ ಮಾಡ್ರಿ ಸ್ವಲ್ಪ. ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ, ಭಟ್ಕಳ್. ಓಕೆ, ಸೊ ನೋಡ್ರಿ ಇಲ್ಲಿ ಅಂಕೋಲಾ ಮತ್ತ ಕುಮಟಾ ಒಳಗ ಯಾವ್ದೇ ರೀತಿ ದ್ವೀಪಗಳು ಅಸೋಸಿಯೇಟೆಡ್ ಇಲ್ಲ. ಅಂಡರ್ಸ್ಟ್ಯಾಂಡಿಂಗ್? ಹೊನ್ನಾವರದಾಗ ಒಂದೈತಿ, ಹೊನ್ನಾವರದಾಗ ಯಾವ್ದೈತಿ ಹೇಳ್ರಿ? ಬಸವರಾಜ ದುರ್ಗ. ಓಕೆನಾ? ಬಸವರಾಜ ದುರ್ಗ ಇಲ್ಲಿ ಐತಿ. ಅಂಡರ್ಸ್ಟ್ಯಾಂಡಿಂಗ್? ಇಲ್ಲಿ ಮೇಲ್ಗಡೆ ಕಾರವಾರದಾಗ ಆರು ಅದಾವ. ಯಾವ ಹೇಳ್ರಿ? ಕಾಂಚಿಗುಡ್ಡ ದ್ವೀಪ, ಸನ್ಯಾಸಿ, ಕುರ್ಮಾಡು, ದೇವ್ಗಢ, ಅಂಜದೀವ್ ಮತ್ತ ಮೊಗೇರ್ಗುಡ್ಡ, ಮೊಗೇರ್ಗುಡ್ಡ ದ್ವೀಪ. Is it clear? ಇದು ನೀವು ನಾರ್ತ್ ಟು ಸೌತ್ ನೆನ್ಪಿಡ್ಬೇಕು. ಈ ತರ ಎಷ್ಟು ನೀಟಾಗಿ ನೆನ್ಪಿಡ್ತೀರಿ ಅಷ್ಟು ನೀಟಾಗಿ ಕ್ವಶನ್ಸ್ಗಳು ಸಾಲ್ವ್ ಆಗ್ತಾವ. ನಾ ಹೇಳೇನಲ್ಲ, ನಿಮ್ಗೆ ಪ್ರಿಲಿಮ್ಸ್ ಒಳಗೆ ಹೆಲ್ಪ್ ಆಗುವಂತದ್ದು. ನಿಮ್ಗೆ ಮೇನ್ಸ್ ಒಳಗೆ ಏನು ಕೇಳಂಗಿಲ್ಲ ಇದ್ರ ಬಗ್ಗೆ. ಪ್ರಿಲಿಮ್ಸ್ ಒಳಗೆ ಕೇಳ್ತಾರ. ಪ್ರಿಲಿಮ್ಸ್ ಒಳಗೆ ನಾರ್ತ್ ಟು ಸೌತ್ ಹೊಂದಿಸ್ಲಿಕ್ಕೆ ಕೊಡ್ತಾರ. ಇಲ್ಲಾಂದ್ರೆ ಒಂದ್ ನಾಲ್ಕು ದ್ವೀಪಗಳನ್ನ ಕೊಟ್ಟು ಈ ನಾಲ್ಕು ದ್ವೀಪಗಳ, ಆ ನಾಲ್ಕು ದ್ವೀಪಗಳಲ್ಲಿ ಯಾವ ದ್ವೀಪ ಕಾರವಾರಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಹೊನ್ನಾವರಿಗೆ ಸಂಬಂಧಪಟ್ಟಿದ್ದು ಅಥವಾ ಉಡುಪಿಗೆ ಸಂಬಂಧಪಟ್ಟಿದ್ದು, ಈ ತರ ಕೇಳುವಂತ ಚಾನ್ಸಸ್ ಇರುತ್ತೆ. ಅದ್ರ ಸಂಬಂಧ ನೀವು ಹೆಂಗಾರ ಮಾಡಿ ಇದನ್ನ ನೆನ್ಪಿಡ್ಬೇಕು ಅಷ್ಟೇ. ಓಕೆ, ನಾನು ನೆನ್ಪಿಟ್ಕೊಂಡು ಹೋಗಿದ್ದೆ, ನಂಗೆ ಬಂದಿದ್ದವು, ಬಟ್ ನೀವು ನೆನ್ಪಿಡ್ಬೇಕು ನೋಡ್ರಪ್ಪ, ಬಾಯ್ ಬಿಡ್ಬೇಕು ಅಷ್ಟೇ. ಡನ್. ಓಕೆ, ಭಟ್ ಏನೇನಾದ್ರು ಪಿಜನ್ ಐಲ್ಯಾಂಡ್ಸ್ ಅಥವಾ ನೇತ್ರಾಣಿ ದ್ವೀಪಗಳು, ಆಮೇಲೆ ಕೆರೆಕೊಂಡ, ಆಮೇಲೆ ಹಾಗ್. ಓಕೆನಾ? ಆಮೇಲೆ ಕುಂದಾಪುರ ಬರ್ರಿ, ಫೋನಿಕ್ಸ್, ಆಮೇಲೆ ಟ್ವಿನ್ಸ್. ಆಮೇಲೆ ನೋಡ್ರಿ ಉಡುಪಿ ಒಳಗೆ Coconut, Saint Mary's, North, South, Darya Bahadurgarh, ಈ ತರ ಐಲ್ಯಾಂಡ್ಸ್ ಗಳದಾವ. Isn't it simple? Any condition ನೆನ್ಪಿಡ್ಬೇಕು ನೀವು. Only about facts. ನೀವು ಎಷ್ಟು ಫ್ಯಾಕ್ಟ್ಸ್ ಗಳನ್ನ ನೆನ್ಪಿಡ್ತೀರಿ ಅಷ್ಟು ನೀಟಾಗಿ ನಿಮ್ದು ಕ್ವಶನ್ಸ್ ಗಳು ಸಾಲ್ವ್ ಆಗ್ತಾವ. ನಾರ್ತ್ ಟು ಸೌತ್ ನೆನ್ಪಿಟ್ರಪ್ಪ, ಏನ್ ಬೇಕಾದ್ ಮಾಡ್ರಿ ನೆನ್ಪಿಡ್ರಿ. ಅರ್ಥ ಆಗ್ತಾ ಇಲ್ಲ? ಅಗತಮ್ಮ, ಡಬ್ಲ್ಯೂ, ಕೋಕ್, ಆಮೇಲೆ ಗೋಲ್ಡ್ ಡಿಪಿ ಏನ್ ನೆನ್ಪಿಟ್ಟಿದ್ರಲ್ಲ ಹಂಗ ಇದ್ನು ನೆನ್ಪಿಡ್ಬೇಕು. ಅಲ್ಲಿ 13 ಇದ್ವು, ಇಲ್ಲಿ 17 ಅದಾವ. ಓಕೆ, ಇಲ್ಲ ಐತ್ ನೋಡ್ರಿ, ನಿಮೋನಿಕ್ ಐತಿಲ್ಲ, ಕಮಾನ್ ಮುಂದ್ ನೋಡ್ರಿ. KSK dam, KSK dam ಅಂತ ಹೇಳ್ತ ನೋಡ್ರಿ ಮೇಲ್ಗಡೆ.
KSK dam. KSK dam ಇಂದ ಕಾಂಜಿಗುಡ್ಡ, ಸನ್ಯಾಸಿ, ಕುರ್ಮಾಡು, ದೇವ್ಗಢ, ಅಂಜದೀವ್, ಮೊಗೇರ್ಗುಡ್ಡ. ಹೇಳ್ಬೇಕು ನೀವು, ಹೇಳ್ದಂಗ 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 ನೆನಪಾಗ್ತಾವ. ಓಕೆನಾ? ಸನ್ಯಾಸಿ ಒಂದೇ ನೆನಪಾಗ್ತದ, ಸನ್ಯಾಸಿ ಒಂದೇ. ಆಮೇಲೆ ನೋಡ್ರಿ, ಆಮೇಲೆ ಏನಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಕಮನ್, ಇದ್ರೊಳಗೆ ಇಲ್ಲ ಅಂತೇಳಿ ನೆನ್ಪಿಡ್ಬೇಕು ನೀವು. ಓಕೆನಾ? ಅಂಕೋಲ ಮತ್ತು ಕುಮಟಾ ಒಳಗೆ ಇಲ್ಲ ಅಂತೇಳಿ ನೆನ್ಪಿಡ್ಬೇಕು. ಆಮೇಲೆ ಬರ್ರಿ ಹೊನ್ನಾವರಕ್ಕ. ಹೊನ್ನಾವರಕ್ ಬಂದ್ಕೊಳ್ಳಿನಿ ಇಲ್ಲೊಂದ್ ಐತ್ ನೋಡ್ರಿ, BPKH ಅಂತೇಳಿ, BPKH ಅಂತೇಳಿ ನೆನ್ಪಿಡ್ಬೇಕು. ಓಕೆನಾ? KSK dam, BPKH, BPKH. ಇಲ್ಲಿ ಏನು ಮಾಡ್ಲಿಕ್ಕೆ ಬರಂಗಿಲ್ಲ ನಿಮಗ, ನೀವು ನೆನ್ಪಿಡ್ಲೇಬೇಕು ಹಿಂಗ. Okay, KSK dam, BPKH, B ಹೊನ್ನಾವರಕ, PKH ಭಟ್ಕಳಿಗೆ. P ಅಂದ್ರೆ ಪಿಜನ್, ಕೆ ಅಂದ್ರೆ ಕೆರೆಕೊಂಡ, ಎಚ್ ಅಂದ್ರೆ hog. Are you understanding sir? BPKH ಹಿಂಗೂ ಮಾಡ್ರಿ, BPKH ಹಿಂಗೂ ಮಾಡ್ರಿ, ಎಲ್ಲ ಒಂದೇ. BPKH ಹಿಂಗೂ ಮಾಡ್ರಿ, PPKH ಹಿಂಗೂ ಮಾಡ್ರಿ, ನಡೀತದೆ. Are you understanding? ಅದಾದ ನಂತರ ನೋಡ್ರಿ, ಇಲ್ಲಿ KPTCL ಕೇಳಿದ್ರೆ KPTCL, KPTC, KPTC, just KPT ಅಂತ ಹೇಳಿ ನೆನ್ಪಿಟ್ರಿ ಇದಕ್ಕೆ ಮುಂದೆ. ಅಂಡರ್ಸ್ಟ್ಯಾಂಡಿಂಗ್? ಇಲ್ಲಿರ್ತಕ್ಕಂಥದ್ದೆಲ್ಲ ಇಂಗ್ಲಿಷ್ ವರ್ಡ್ಸ್ ಇರ್ತಾವ ನೋಡ್ರಿ. Coconut, Saint Mary's, north, south, ಇದೊಂದ್ ಬಿಟ್ಟು ದರಿಯಾ ಬಹದ್ದೂರ್. ಅರ್ಥ ಆತಲ್ಲ? ನಾ ಈ ತರ ನೆನ್ಪಿಟ್ಟಿದ್ದೆ, ಅದನ್ನ ಹೇಳಿ ನಾನು ಅಷ್ಟೇ. Okay, KSK dam, BPKH, KPTC, ಆಮೇಲೆ ಇಂಗ್ಲಿಷ್ ವರ್ಡ್ಸ್ ಮುಗಿದೋದು. ನೆನ್ಪಿಟ್ಟೆ ನಾನು. ನೀವು ನೆನ್ಪಿಡ್ಬೋದು. ಅಥವಾ ನಿಮ್ ಕಡೆ ಬೆಟ್ ನಿಮೋನಿಕ್ ಸಿಕ್ತು ಅಂದ್ರೆ ಅದನ್ನು ನೀವು ನೆನ್ಪಿಡ್ಬೇಕು. ಬಟ್ ನೀವು ಕತ್ತಿ ಕಟ್ಲಿಕ್ಕೆ ಹೋಗ್ಬೇಡ್ರಿ, ಹಿಂಗ್ ದೊಡ್ಡ ದೊಡ್ಡ ಕತ್ತಿ ಕಟ್ಲಿಕ್ಕೆ ಹೋಗ್ಬೇಡ್ರಿ. ಒಟ್ಟ ಒಟ್ಟ ನಿಮೋನಿಕ್ ಮಾಡುವಾಗ ಸುಮ್ನೆ ಒಂದ್ ವರ್ಡ್ ಬಂದ್ಬಿಟ್ಟಿರ್ಬೇಕು ಅದು. ಇದನ್ನ ನೆನಪಿಟ್ಟು ಮೇಲೆ ಕೆಳಗ ಆಗಿರ್ತೇವೆ. ಅದ್ರಾಗ ಮತ್ತೆ ಇನ್ನೊಂದು ಎಕ್ಸ್ಟ್ರಾ ಫ್ಯಾಕ್ಟರ್, ಒಂದು ಸ್ಟೋರಿ ಸತ್ತ ಬಿಡ್ತೀರಿ ನೀವು. ಏನಂತ ನೆನ್ಪಿಡ್ತೀರಿ ನೀವು, ಆಗಂಗಿಲ್ಲ ಅದು. ಅದ್ರ ಸಂಬಂಧ ಫುಲ್ ಕಾನ್ಸಂಟ್ರೇಷನ್. ಇದು ನೀವು ಇದೇ ತರ ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು. ಮತ್ತೆ ನಿಮೋನಿಕ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈಗೇನ್ ಬೇಡ, ನಾ ಕೇಳಂಗೂ ಇಲ್ಲ ನಿಮ್ಗ. ನಾ ಕೇಳಿದ್ರೆ ಏನೇನ್ ಆಗ್ತಾವ ಅಂತ ಗೊತ್ತೈತೆ ನನಗ. ಓಕೆ, ಸೊ ಈ ಪಾಯಿಂಟ್ಸ್ ಗಳನ್ನ ನೀವು ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು. ಏನ್?